ಬೇಕು ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.
ಎಸ್ ಸಿ ಎಸ್ ಟಿ ಹೆಣ್ಮಕ್ಳಿಗೆ ಬೇರೆ ಜನಾಂಗದವರು ಒಂದು ಮದುವೆ ಆಗಿರ್ಬೋದು, ಆದ್ರೆ ಕೂಡ ಅದು ಆದ್ರೆ ಅವ್ರಿಗೂ ಕೂಡ ಎಸ್ ಸಿ ಎಸ್ ಟಿ ಏನಪ್ಪ ಕಾಸ್ಟ್ ಕೊಡ್ಬೇಕಂತಂದು ತೀರ್ಪನ್ನು ನೀಡಿದೆ. ಅದಕ್ಕೆ ನಾವು ಏನು ಆಗ್ರಹ ಮಾಡ್ಕೋತೀವಪ್ಪ ಅಂದ್ರೆ, ಈ ಭೀಮ ಸರಕಾರ ಸಂಘಟನೆಯಿಂದ ಎಸ್ ಸಿ ಎಸ್ ಟಿ ಯಾವುದೂ ಕಾರಣಕ್ಕೆ ಅವ್ರಿಗೆ ಅನುಮತಿ ಕೊಡಬಾರ್ದು ತಂದು ಈ ಸುಪ್ರೀಂ ಕೋರ್ಟ್ಗೆ ಒಂದು ಒಂದು ಆಗ್ರಹ ಮಾಡ್ಕೋತೀನಿ. ಈ ಬರುವಂಥ ದಿನಮಾನದಲ್ಲಿ ಏನು ರೀ ಅದನ್ನು ಪ ಪ್ರೊಸೀಜರ್ ಮಾಡಿದಪ್ಪ ಅಂತಂದ್ರೆ ಈ ರಾಜ್ಯದಂಥ ಎಲ್ಲ ಸ ಪ್ರಗತಿಪರ ಸಂಘಟನೆಯವರು ಒಂದು ಹೋರಾಟ ಹಾಕೋತೀವಿ ತಂದು ಈ ಎಚ್ಚರವನ್ನು ಕೊಡ್ತಾಯಿದ್ದೀವಿ.
ಸರ್ಕಾರ ವತಿಯಿಂದ ಏನು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಏನಪ್ಪ ಅಂತಂದ್ರೆ, ನಮ್ಮ ಎಸ್ ಸಿ ಎಸ್ ಟಿ ಹೆಣ್ಮಕ್ಳನ್ನು ಬೇರೆ ಜಾತಿಯವರು ಮದುವೆ ಆದ್ರೆ ಅವ್ರಿಗೆ ಹುಡ್ತಕ್ಕಂಥ ಮಕ್ಕಳಿಗೆ ಎಸ್ ಸಿ ಎಸ್ ಟಿ ಅವರಿಗೆ ಯಾವುದೇ ಸವಲತ್ತುಗಳು ಸಿಗಬಾರ್ದು ಅಂತೇಳಿ ನಮ್ಮದು ಆದೇಶ ಇದೆ. ಅದರ ಸಲುವಾಗಿ ನಮ್ಮ ಜನಾಂಗಕ್ಕೆ ಏನು ಅನ್ಯಾಯ ಆಗ್ತದೆ ಅಂತ ಹೇಳಿಕಿಸಿಂದ ನಾವು ಇವತ್ತಿನ ದಿವಸ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿಯಾಗಿ ಬೇರೆ ಜಾತಿಯವರಿಗೆ ಯಾವುದೇ ಸವಲತ್ತು ಸಿಗಬಾರ್ದು ಮತ್ತು ಏನು ಯಾವುದೇ ಸವಲತ್ತುಗಳು ನಮ್ಮ ಜನಕ್ಕೆ ಸಿಗಬೇಕಂತ ಹೇಳಿಕಿಸಿಂದ ನಾ ಇವತ್ತು ಈ ವೇದಿಕೆ ಮುಖಾಂತರ ಹೇಳ್ತೀನಿ. ಅಷ್ಟು ಹೇಳಿ ಒಂದು ಎರಡು ಮಾತು.
ಜಾತಿ ಅಂತೇಳಿ ಒಬ್ಬ ಒದಗಿಸ್ಬೇಕನ್ನೋದು ಒಂದು ತೀರ್ಪಾಗ್ಯದಪ್ಪ. ಅದಕ್ಕೆ ಏನದ ನಾವು ವಿರೋಧ ವ್ಯಕ್ತಪಡಿಸ್ತೀವಿ. ಮುಂದಿನ ದಿನಮಾನದಾಗ ಅದು ಬಂದ್ ಆಗ್ಬೇಕು, ಇಲ್ಲಪ್ಪ ಅಂತ ರದ್ದುಪಡಿಸ್ಬೇಕು.
ರದ್ದುಪಡಿಸಬೇಕು.
ಇಲ್ಲಪ್ಪ ಅಂತಂದ್ರೆ ಕರ್ನಾಟಕ ರಾಜ್ಯಾದ್ಯಂತ ನಾವು ಹೋರಾಟ ಹಮ್ಮಿಕೊಳ್ತೀವಿ, ಉಗ್ರವಾದಂಥ ಒಂದು ಹೋರಾಟ ಹಮ್ಮಿಕೊಳ್ತೀವಿ ಹೇಳಿ ನಮ್ಮ ಮನವಿ. ನಮ್ಮ
ಸಂಘಟನೆ ಕಾರ್ಯಕರ್ತರು ಸೇರಿಕೊಂಡು ಇವತ್ತ ನಮ್ಮ ಡಿ ಸಿ ಜಿಲ್ಲಾ ಅಧಿಕಾರಿ ಆಫೀಸ್ ಅಧಿಕಾರಿಗಳಿಗೆ ನಾವೊಂದು ಮನವಿ ಕೊಡಲು ಬಂದಿದ್ದೇವೆ. ಏತಕ್ಕಪ್ಪ ಅಂದ್ರೆ ಇದು ಸಮಾಜಕ್ಕಾಗಿ, ನಮ್ಮ ದಲಿತ ಮಕ್ಕಳಿಗಾಗಿ, ದಲಿತ ಹೆಣ್ಣು ಮಕ್ಕಳಿಗಾಗಿ, ದಲಿತರಿಗಾಗಿ, ನಮ್ಮ ಹಿಂದುಳಿದ ಜನಗಳಿಗಾಗಿ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ನಮ್ಮ ಭೀಮ್ ಸರ್ಕಾರ ರಾಜ್ಯ ಅಧ್ಯಕ್ಷರ ಒಪ್ಪಂದದ ಮೇರೆಗೆ ವಿಷಯ ಏನಪ್ಪಾ ಅಂದ್ರೆ, ಏನು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇತ್ತೀಚಿನ ತೀರ್ಪದಲ್ಲಿ ತಂದೆ ಪರಿಶಿಷ್ಟ ಜಾತಿ ಅಲ್ದಿದ್ರು ತಾಯಿಗೆ ಪರಿಶಿಷ್ಟ ಜಾತಿ ಇದ್ರೆ ಜಾತಿ ಪ್ರಮಾಣ ಪತ್ರ ನೀಡಬೇಕಂತ ನೀಡಿರುವ ಆದೇಶವನ್ನು ನಾವು ಒಳ- ಒಳಪಡಿಸಬೇಕಂತ ಕುರಿತು ನಾವು ಜಿಲ್ಲಾಧಿಕಾರಿಗಳು ಇವತ್ತು ಮನವಿ ಕೊಟ್ಟೇವಿ. ಜಿಲ್ಲಾಧಿಕಾರಿಗಳು ನಮಗೇನಾದ ಬಂದು ಮನವಿ ಸ್ವೀಕಾರ ಮಾಡಿ ಕೆಲವು ದಿನಗಳಲ್ಲಿ ನಿಮ್ಮ ನ್ಯಾಯ ಈಡೇರುವಂತೆ ನಾವು ಎಲ್ಲ ನೀವು ಯಾವ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿದ್ರೆ ಅವ್ರಿಗೆಲ್ಲ ನಾವು ತಲುಪಿಸ್ತೀವಿ ಅಂತೇಳಿ ನಮಗೆ ಭರವಸೆ ಮಾತು ಕೊಟ್ಟಿದ್ದಾರೆ. ಅದರಿಂದ ನಾವು ಇವತ್ತು ಭೀಮ್ ಸರ್ಕಾರ ವತಿಯಿಂದ ಆ, ಎರಡು ಮಾತುಗಳನ್ನ ಆಡಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಬೇಕೆಂದು ನೀಡಿರುವ ಆದೇಶವನ್ನು ಪರಾಮರ್ಶೆಗೆ ಒಳಪಡಿಸುವ ಕುರಿತು ಮಾನ್ಯರೇ, ಮೇಲ್ಕಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಕೇಳಿದ ಕೆಲವು ದಿನಗಳ ಹಿಂದೆ ಭಾರತ ಸರ್ವೋಚ್ಚ ನ್ಯಾಯಾಲಯದ ಪ್ರಕರಣ ಒಂದರಲ್ಲಿ ತಂದೆ ಪರಿಶಿಷ್ಟ ಜಾತಿ ಅಲ್ಲದಿದ್ದರೂ ತಾಯಿ ಪರಿಶಿಷ್ಟ ಜಾತಿ ಆಗಿದ್ದರೆ ಶೈಕ್ಷಣಿಕ ಉದ್ದೇಶಕ್ಕಾಗಿ ಜಾತಿ ಪ್ರಮಾಣ ಒದಗಿಸಬೇಕೆಂದು ಆದೇಶ ನೀಡಿದ್ದು, ಇದರಿಂದ ಪರಿಶಿಷ್ಟ ಜಾತಿ ಜನರಿಗೆ ಅನ್ಯಾಯವಾಗುತ್ತಿದೆ. ಜೊತೆಗೆ ಸರ್ವೋಚ್ಚ ನ್ಯಾಯಾಲಯದ ಆದೇಶದ ದುರುಪಯೋಗ ಆಗಿರುವ ಸಾಧ್ಯ- ಸಾಧ್ಯತೆ ಇದ್ದು, ಸದರಿ ನ್ಯಾಯಾಲಯದ ಆದೇಶವನ್ನು ಪರಾಮರ್ಶೆ ಮಾಡಲು ರಾಜ್ಯ ಸರ್ಕಾರದಿಂದ ಕ್ರಮ ತೆಗೆದುಕೊಳ್ಳಬೇಕೆಂದು, ಭವಿಷ್ಯದಲ್ಲಿ ಪರಿಶಿಷ್ಟ ಜಾತಿ ಹೆಣ್ಣು ಮಕ್ಕಳಿಗೆ ಪರಿಶಿಷ್ಟ ಜಾತಿ ಅಲ್ಲದ ಪುರುಷನಿಗೆ ಜನಿಸಿದ ಮಕ್ಕಳಿಗೆ ತಂದೆಯ ಆಸ್ತಿಯಲ್ಲಿ ಸರಿಪಾಲು ದೊರಕುವ ಹಾಗೆ ಅದರಂತೆ ಜನರಿಗೆ ಆಗುವ ಸಂಭವನೀಯ ಅನ್ಯಾಯವನ್ನು ತಡೆಗಟ್ಟಲು ಸುಪ್ರೀಂ ಕೋರ್ಟ್ಗೆ ಮನವರಿಕೆ ಮಾಡಿಕೊಟ್ಟು ಪರಿಶಿಷ್ಟ ಜಾತಿ ಮೀಸಲಾತಿಗೆ ದುರುಪಯೋಗವನ್ನು ತಡೆಗಟ್ಟ ತಡೆ ತಡೆಗಟ್ಟಬೇಕೆಂದು ಮಾನ್ಯರಾದ ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ. ಜೈ ಭೀಮ್.
ಹಿಡಿಯಪ್ಪ ಕೈ.